ಮಕ್ಕಳು.
ಈಗ ತಾವು ಆಲ್ರೆಡಿ ಎಷ್ಟು ವರ್ಷಗಳ ಕಾಲ ತಮ್ಮ ಈ ಶಾಲೆ ನಡೆಸ್ಕೊಂಡು ಬರ್ತಿದ್ದೀರಾ ಮೇಡಮ್?
ಸರ್, ನಾವು ಒಂದು ತು ಸುಮಾರು ಹತ್ತು ವರ್ಷದಿಂದ ಶಾಲೆ ನಡ್ಸ್ಕೊಂಬರ್ತಾಯಿದ್ದೀವಿ ಸರ್.
ಓಕೆ ಮೇಡಮ್, ಈ ಹತ್ತು ವರ್ಷದ ಜರ್ನಿ ಹೇಗಿತ್ತು ಮೇಡಮ್?
ಸರ್, ಜರ್ನಿ ಹೇಳಬೇಕು ಅಂದರೆ ಒಂಥರ ಒಂದು ಒಳ್ಳೆಯ ಅನುಭವ ಅಂತಲೂ ಹೇಳ್ಬೋದು, ಜೊತೆಗೆ ಸಿಕ್ಕಾಪಟ್ಟೆ ಟಫ್ ಆಗಿತ್ತು ಸರ್. ಪಬ್ಲಿಕ್ ಜೊತೆ ಇದು school ಅಂತಂದರೆ ಪಬ್ಲಿಕ್ ಓರಿಯೆಂಟೆಡ್ ಇದು ಸಂಸ್ಥೆ ಇದು. ಪ್ರತಿಯೊಬ್ಬ ಪೇರೆಂಟ್ಸ್ ಜೊತೆ ನಾವು ಯಾವ ರೀತಿ ಡೀಲ್ ಮಾಡಬೇಕು, ಅವ್ರು ಯಾವ ರೀತಿ ಅವ್ರನ್ನ ಸ್ಪಂದಿಸ್ತೀವಿ. ಅವು ಮಕ್ಕಳು ಅಂತಂದರೆ ಅವ್ರಿಗೆ ಅದು ಸರ್ವಸ್ವ, ಅದೇ ಜೀವನ, ಅದೇ ಅವರ ಬದುಕು.
ಹೌದು,
ಮಕ್ಕಳಂದರೆ ಅವರು ಈಗ ಪ್ರತಿಯೊಬ್ಬ ಮನುಷ್ಯಂದು ಅಷ್ಟೇ, ಮಕ್ಕಳಾದ ಮೇಲೆ ಮಕ್ಕಳೇ ಅವ್ರ ಬದುಕಾಗಿ ಹೋಗಿರತ್ತೆ.
ನಿಜ. ಓಕೆ.
ಸೊ ಅವರ ಒಂದು ಆ ಒಂದು ಸೋಲನ್ನ ನಮಗೆ ಜವಾಬ್ದಾರಿಯಾಗಿ ಕೊಟ್ಟಿರ್ತಾರೆ. ಅದ್ರ ಜೊತೆ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ.
ಹೌದು.
ಅವರು ಬರೋವಾಗಲೂ ಆ ಎಮೋಷ್ನಲ್ ಫೀಲಿಂಗ್ಸ್ ಜೊತೆಯಲ್ಲೇ ಬರ್ತಾರೆ ಅವರು. ಅದನ್ನು ಸ್ಯಾಟಿಸ್ಫೈ ಮಾಡೋದಿದೆಯಲ್ಲ, ಅದು ತುಂಬ ಹೆವಿ ಟಾಸ್ಕ್ ಅದು. ಆ ನಿಟ್ಟಿನಲ್ಲಿ ನಾವೊಂದು ಈ ಇಲ್ಲಿ ತನಕ ಸುಮಾರು ಒಂದು ಹತ್ತು ವರ್ಷದಿಂದ ತುಂಬ ಮಕ್ಕಳಿಗೆ ನಾವು ಎಜುಕೇಷನ್ ಕೊಟ್ಟಿದ್ದೀವಿ, ಪೇರೆಂಟ್ಸ್ನ ಸ್ಯಾಟಿಸ್ಫೈ ಮಾಡಿದ್ದೀವಿ. ಆ ಒಂದು ಖುಷಿ, ಹೆಮ್ಮೆ ಇದೆ ಸರ್.
ಎಷ್ಟು ಮಕ್ಕಳಿಗೆ ಶುರುವಾಯಿತು ಮೇಡಮ್ ಶಾಲೆ?
ಸರ್, ಶಾಲೆ ಶುರುವಾದಾಗ ಒಂದು ಹನ್ನೆರಡು ಮಕ್ಕಳಿದ್ರು ಸರ್.
ಓಕೆ, ಒಂದು ಹತ್ತು ನಾನ್ನೂರು
ಹ್ಞೂ. ಇವತ್ತು ನಾನ್ನೂರ ಎಪ್ಪತ್ತು, ಅಂದರೆ ಕಳೆದ ಅಡ್ಮಿಷನ್ನು ಅಕಾಡೆಮಿಕಲ್ಲಿ ನಾನ್ನೂರ ಎಂಬತ್ತೆಂಟು ಇತ್ತು. ಈ ವರ್ಷ ಒಂದು ಐನೂರರಿಂದ ಆರುನೂರು ರೀಚ್ ಆಗ್ತೀವಿ.
ಒಂದು ಐನೂರು ಜನ ಆಲ್ರೆಡಿ ರೀಚ್ ಆಗಿದ್ದಾರೆ.
ಹ್ಞೂ
ಮೇಡಮ್, ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎಲ್ ಸಿಲಿ ಬರೆದಂಥ ಮಕ್ಕಳು ಎಷ್ಟು ಜನ ಮತ್ತು ಎಷ್ಟು ಜನ ಉತ್ತೀರ್ಣರಾಗಿದ್ದಾರೆ ತಮ್ಮ ಒಂದು ಶಾಲೆಯಲ್ಲಿ?
ಸರ್, ನಮ್ಮ ಶಾಲೆಯಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಪಾಸಾಗಿದ್ದಾರೆ.
Hundred percent. Oh, very good madam.
ಹ್ಞೂ ಪಾಸಾಗಿದ್ದಾರೆ.
ಹಾಂ,
ಅಂದರೆ ಎಲ್ಲ ಥರದ ಮಕ್ಕಳುಗಳು ಇರ್ತಾರೆ. ಈಗ ಒಂದು ಕ್ಲಾಸ್ ರೂಮ್ ಅಂದರೆ ಹೈ ಸ್ಕೋರರು ಇರ್ತಾರೆ, ಸ್ಲೋ ಲರ್ನರು ಇರ್ತಾರೆ, ಎಲ್ಲರೂ ಇರ್ತಾರೆ.
ಹೌದು, ಎಸ್, ಎಕ್ಸಾಕ್ಟ್, ಹೌದು.
ನಾವು ಆ ಮಕ್ಕಳಿಗೆ ಈಗ ಚೆನ್ನಾಗಿ ಓದೋ ಮಕ್ಕಳಿಗೆ ಅವ್ರಿಗೆ ಹೆಚ್ಚು ಕಂಟೆಂಟ್ಗಳನ್ನ ಕೊಡೋದು, ಅವ್ರನ್ನ ಹಂಡ್ರೆಡ್ಗೆ ಹಂಡ್ರೆಡ್ ತೆಗಿಯೋಕ್ಕೆ ಹೇಗೆ ಸ್ಕೋರ್ ಮಾಡಬೇಕಂತ ಅದೆಲ್ಲ ನಮ್ಗೆ ಸರ್ಕಾರವೂ ಹೆಲ್ಪ್ ಮಾಡಿದೆ.
ಹ್ಞೂ ಹ್ಞೂ
ಅವ್ರದ್ದು ಪ್ಯಾಕೇಜ್ಗಳೆಲ್ಲ ಕೊಟ್ಟಿರ್ತಾರೆ, passing package eighty percent, ninety percent, hundred percent ಪ್ಯಾಕೇಜ್ಗಳು ಅಂಥವೆಲ್ಲನೂ ನಾವು ಬಳಸ್ಕೊತೀವಿ.
okay
ಮಕ್ಕಳಿಗೆ ನಾವು ಬೆಳಗ್ಗೆಯೂ ಎಂಟು ಗಂಟೆಗೆ ಶುರು ಮಾಡ್ತೀವಿ ಸರ್.
ಓಕೆ,
ಟೆಂತ್ ಮಕ್ಕಳಿಗೆ ಮಾರ್ನಿಂಗು ಸ್ಪೆಷಲ್ ಕ್ಲಾಸ್ ಇರುತ್ತೆ ಎಂಟರಿಂದ ಎಂಟೂವರೆಗೆ, ಮತ್ತು ಸಂಜೆ ಆರು ಗಂಟೆ ತನಕ ಕೂರ್ಸ್ಕೊತೀವಿ.
ಹಾಂ, ಓ,
ಆಮೇಲೆ ಭಾನುವಾರ ಸಹಿತ ನಾವು ಕೆಲವು ದಿನಗಳಲ್ಲಿ ಮಕ್ಕಳನ್ನ ಎಂಗೇಜ್ ಮಾಡಿಕೊಂಡು ನಾವು ಅವ್ರಿಗೆ ಹೆಚ್ಚು ಅಂದರೆ ಅವರು ಸ್ಟಡಿ ಟ್ರ್ಯಾಕ್ ಏನಿರುತ್ತೆ ಅದನ್ನು ಕ್ಲೀನಾಗಿ ಫಾಲೋ ಅಪ್ ಮಾಡೋ ಹಂಗೆ, ಅವರು ಎಲ್ಲನೂ ಚೆನ್ನಾಗಿ ಕಲಿಯೋ ಹಂಗೆ ಕ ಪ್ರತೀ ಇದರಲ್ಲೂ ವಾರಕ್ಕೊಂದ್ಸರಿ ಯು ಟಿ ಟೆಸ್ಟ್ಗಳು ಎಲ್ಲ ಸಬ್ಜೆಕ್ಟ್ದು ಇರತ್ತೆ.
ಹ್ಞೂ, ಸರಿ, ಹ್ಞೂ,
ಅವರು ಏನು ಅರ್ಧ ಲೆಸನ್ ಮಾಡಿದರು ಅಥವಾ ಒಂದು ಕ್ವಾರ್ಟರ್ ಲೆಸನ್ ಮಾಡಿದರೂ ಸಹಿತ ಆ ಪೋರ್ಷನ್ಗೆ ನಾವು ಯು ಟಿಗಳು ಮಾಡೋದು, ಓ ಟಿಗಳು ಮಾಡೋದು, ಈ ಥರ ರೆಗ್ಯುಲರ್ ಮಾನಿಟ್ರಿಂಗ್ ಇರುತ್ತೆ ಮಕ್ಕಳ ಜೊತೆ.
okay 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 okay,
ಆಮೇಲೆ ಪ್ರತಿ ಇಪ್ಪತ್ತು ದಿವಸಕ್ಕೆ, ಪ್ರತಿ ತಿಂಗಳಿಗೆ ಪೇರೆಂಟ್ಸ್ ಜೊತೆ ಮಾನಿಟ್ರಿಂಗ್ ಇರುತ್ತೆ.
ಹಾಂ, ಓ,
ಅವ್ರು ಎಷ್ಟೊತ್ತಿಗೆ ಎದ್ದೇಳ್ತಾರೆ, ಎಷ್ಟೊತ್ತಿಗೆ ಅವರು ಅವರ ದಿನಚರಿ ಹೇಗಿರುತ್ತೆ, ಏನು ಓದ್ತಾರೆ, ಎಷ್ಟೋ ತನಕ ಓದ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ, ಯಾರ ಜೊತೆ ಮಿಂಗಲ್ ಆಗ್ತಿದ್ದಾರೆ, ಮೊಬೈಲ್ ಜೊತೆ ಹೇಗೆ ಅವರು ಹೆಚ್ಚಿಗೆ ಟೈಮ್ ಕಳೀತಿದ್ದಾರೆ.
ಹ್ಞೂ ಹ್ಞೂ, ಸರಿ,
ಸೊ ಮಾನಿಟ್ರಿಂಗು ನಾವು ಪೇರೆಂಟ್ಸ್ ಜೊತೆಯಲ್ಲೂ ಇಟ್ಕೊಳ್ಳೋದ್ರಿಂದ ಮಕ್ಕಳು ಕ್ಲೀನಾಗಿ ನಮ್ಮ ಏನಿದೆ ನಾವು ಓದಿಸೋದು ಏನಿರುತ್ತೆ ಅದನ್ನು ಕರೆಕ್ಟಾಗಿ ಫಾಲೋ ಅಪ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ, ಓಕೆ ಮೇಡಮ್.
ಸೊ ಆ ನಿಟ್ಟಿನಲ್ಲಿ ಈ ಸರಿ ಒಳ್ಳೆಯ ಮಾರ್ಕ್ಸ್ ಬಂದಿದೆ
ಹಾಂ ಮೇಡಮ್, ಏನೆಲ್ಲ ಒಂದು ಕಾರಣ, ಎಷ್ಟು ರೀತಿ ಓದಬೇಕು, ಎಷ್ಟು ಅವರ್ ಓದಬೇಕು ಅವರು, ಏನಾದ್ರು ಕಾನ್ಸಂಟ್ರೇಷನ್ ಮಾಡಬೇಕು ನಮಗೆ ತಿಳಿಸ್ಕೊಡಿ.
ಸರ್. ಅದು ದಿನಚರಿ ಸರ್.
ಹಾಂ
ಈಗ ಮಗು ಬೆಳಗ್ಗೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಎದ್ದರೆ ಮಾರ್ನಿಂಗ್ ಅವರು ಆ ಮಗುಗೆ ಒಂದು two to three hours study hours ಸಿಗುತ್ತೆ.
ಹಾಂ, ಓಕೆ
ಸಿ ಅವ್ರು ಟೈಮ್ ಟೇಬಲ್ ಹಾಕ್ಕೋಬೇಕು ಸರ್.
ಓಕೆ, yes madam,
morning ನಾವು ಮಕ್ಕಳಿಗೆ maths subject minimum one and half to two hours ಅವರು ಅಭ್ಯಾಸ ಮಾಡಲೇಬೇಕು ಪ್ರತಿದಿನ.
okay
ನಾವು ಅದನ್ನು ಹಾಕ್ಕೊಡ್ತೀವಿ.
okay madam.
ಮತ್ತು ಏನು ಅಭ್ಯಾಸ ಮಾಡಿರ್ತಾರೆ ಇವತ್ತಿನ ಇವತ್ತು ಏನು ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿರ್ತಾರೆ ಅವ್ರು ತೊಗೊಂಬಂದು ತೋರಿಸ್ತಾರೆ.
ಹ್ಞೂ, ಓ,
ನಾವು ಆ ಮಾನಿಟ್ರಿಂಗು ಮಾಡ್ತೀವಿ.
ಹಾಂ
ಮತ್ತು ಈವ್ನಿಂಗು ಅವರು ಸಿಕ್ಸ್ ಓ ಕ್ಲಾಕ್ ಹೋದ್ಮೇಲೆ ರಿಲ್ಯಾಕ್ಸ್ ಆದಮೇಲೆ ಅವರು ಪ್ರತಿ ಸಬ್ಜೆಕ್ಟ್ಗೂ ಅವರು ಅಲ್ಲಿ ಟೈಮ್ ಕೊಟ್ಕೊಂಡು ಸಿ ಅಲ್ಲೂ ಸ್ಟಡಿ ಮಾಡಬೇಕು.
ಹಾಂ ಹಾಂ
ಇಲ್ಲೂ ನಾವು ಓದಿಸಿರ್ತೀವಿ, ಕ್ವಶನ್ ಆನ್ಸರ್ಸ್ ಎಲ್ಲ ಕೇಳ್ತೀವಿ, ಆದರೂ they should glance.
ಹಾಂ ಹಾಂ ಓ ಹಾಂ ಹಾಂ
ನಾವು after the school hours three thirty ಇನ್ ಆದಮೇಲೆ ಒಂದು fifteen to twenty minutes break ಕೊಟ್ಟು ಮತ್ತೆ six o'clock six thirty ತನಕ ಇಲ್ಲಿ ಓದಿಸಿದ್ರೆ, ಸೊ ಮನೆಯಲ್ಲೂ ಅವರು ಟಿಲ್ ಟೆನ್ ಲೆವೆನ್ ತನಕ ಅವರು ಓದೋದಕ್ಕೆ ಅವರು ದಿನಚರಿ ಹಾಕ್ಕೋಬೇಕು.
ಹಾಂ ಓ ಹಾಂ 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 ಹಾಂ
ಅದು ಇವ ಇಷ್ಟು ಅವರಿಂದ ಇಷ್ಟು ಅವರು Kannada, maths, science, ಸೊ ಅದನ್ನು ಹಾಕ್ಕೊಂಡು ಡೇ ಒನ್ನಿಂದ ಅವರು ನಾವು ಇಲ್ಲಿ ಏನು ಹೇಳ್ಕೊಟ್ಟಿರ್ತೀವಿ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಕಲಿತಾ ಬಂತು ಕಲಿತಾ ಬಂದರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳೋದು ಏನು ಅದು ಅತಿಶಯ ಏನೂ ಅಲ್ಲ.
okay. ಹಾಂ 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 ಮೇಡಮ್. ಹಾಂ ಹಾಂ
ಸೊ ಸಾಧ್ಯ ಇದೆ. ಮಕ್ಕಳು ಅವರು ಎಷ್ಟು ಡೆಡಿಕೇಟೆಡ್ ಆಗಿ ಸ್ಟಡೀಸ್ ಬಗ್ಗೆ ಅವರು ಇನ್ವಾಲ್ವ್ ಆಗ್ತಾರೆ, ಅವರು ಹೆಚ್ಚಿಗೆ ಟೈಮ್ ಕೊಡ್ತಾರೆ, ಅದು ಖಂಡಿತ ಒಳ್ಳೆಯ ರಿಸಲ್ಟ್ ಬರೋ ಸಾಧ್ಯತೆ ಇದೆ.
ಹಾಂ ಹಾಂ ಹೌದು. ಓಕೆ, ಒಂದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್ ಸ ಅದೇ ಸೇಮ್ ಅವರು ಏನು ಈ ಇಷ್ಟು ವರ್ಷ ಮಕ್ಕಳು ಓದ್ತಾ ಬಂದಿರ್ತಾರೆ, ಆದರೂ ಅವರು ಹೆಚ್ಚಿನ ಟೈಮು ಆಟಕ್ಕಿರಲಿ ಎಂಟರ್ಟೈನ್ಮೆಂಟ್ಗಾಗಲಿ ಹೀಗೆ ಟೈಮು ಸ್ಪೆಂಡ್ ಮಾಡಿರ್ತಾರೆ.
ಒಳ್ಳೆ. ಹಾಂ ಹೌದು. ಹ್ಞೂ ಓಕೆ.
ಬಟ್ ಈಗ ಅಂದರೆ ಅವರು ಬದುಕು ಕಟ್ಟುವ ಸಮಯ.
ಹೌದು ಹೌದು, ನಿಜ
ಈಗ ಟೆಂತಿಂದ ಇನ್ನು ಒಂದು ಐದಾರು ವರ್ಷದ ತನಕ ಮಕ್ಕಳು ಅವರ ಬದುಕನ್ನು ಯಾವ ರೀತಿ ಕಟ್ಕೋತಾರೆ ಆ ರೀತಿ ಅವ್ರ ಭವಿಷ್ಯ ಅವ್ರಿಗೆ ಕಾಯ್ತಿರತ್ತೆ.
ನಿಜ ನಿಜ.
ಇವರು ಎಷ್ಟು ಎಜುಕೇಷನ್ಗೆ, ಓದಿಗೆ, ಅವರು ವಿದ್ಯೆಗೆ ಅವರು ತಮ್ಮನ್ನು ತಾವು ಅರ್ಪಿಸ್ಕೋತಾರೆ, ಅವ್ರ ಬದುಕು ಮುಂದೆ ಅದೇ ರೀತಿ ಬೆಳಗ್ತಾ ಹೋಗುತ್ತೆ.
ಹೌದು,
ಅದೇ ಈಗ ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. See, this is the turning point of my life.
ನಿಜ madam.
ಈಗ ಅವ್ರು ಹೆಚ್ಚಿಗೆ ತೆಗೆದರೆ ಅವ್ರ ಮುಂದೆ ಪ್ರೊಫೆಷ್ನಲ್ ಕೋರ್ಸಸ್ಗೆಲ್ಲ ಹೆಲ್ಪ್ ಆಗೋದು ಅದರಿಂದನೇ.
ಕರೆಕ್ಟ್
ಸೊ ಅವರು ಹೆಚ್ಚು ಓದಿನ ಇದಕ್ಕೆ ಒತ್ತು ಕೊಡಬೇಕು.
ಕರೆಕ್ಟ್.
ಸೊ ನಾವು ಇಲ್ಲಿ ಹೇಳ್ತೀವಿ, ದಿನಚರಿ ಜೊತೆಗೆ ಟು do list ಅಂತಲೂ ಮಾಡ್ಬೇಕು ಸರ್ ಮಕ್ಕಳು.
ಹಾಂ ಹಾಂ
So today they have to plan what all they have to do tomorrow.
okay.
ಆ ಲಿಸ್ಟ್ ಇಟ್ಕೊಂಡು ಅವರು ಅದನ್ನು ನೆಕ್ಸ್ಟ್ ಡೇ ಕಂಪ್ಲೀಟ್ ಮಾಡ್ತಾ ಬರಬೇಕು, ಟಿಕ್ ಮಾಡ್ಕೊತಾ ಬರ್ಬೇಕು.
ಹಾಂ ಹಾಂ ಹಾಂ
ಸಿ ಪ್ಲ್ಯಾನಿಂಗ್ ಅವ್ರದ್ದು ಕ್ಲಿಯರ್ ಪ್ಲ್ಯಾನಿಂಗ್ ಇದ್ದರೆ ಸರ್ ಏನು ಬೇಕಾದ್ರೆ ಸಾಧಿಸ್ಬೋದು ಮಕ್ಕಳು.
ಕರೆಕ್ಟ್. ಹಾಂ ಹ್ಞೂ
ಸೊ ನಾವು ಈ ಥರದ ಟಿಪ್ಸ್ ಎಲ್ಲ ಮಕ್ಳಿಗೆ ಕೊಡ್ತಿರ್ತೀವಿ.
ಹಾಂ ಹಾಂ.
ಅದನ್ನು ಕರೆಕ್ಟಾಗಿ ಫಾಲೋ ಮಾಡೋರು ನೀಟಾಗಿ ಅವರು ಏನಿದೆ ಗೋಲ್ ಅದನ್ನು ಹಂಡ್ರೆಡ್ ಪರ್ಸೆಂಟ್ ರೀಚ್ ಮಾಡ್ತಾರೆ ಸರ್.
ಓಕೆ.